ಸ್ನೇಹಿತರೆ ನಮಸ್ಕಾರ.
ಹಿಂದಕ್ಕೆ ಆಗಿರುವಂಥ ಇಲೆಕ್ಷನು ಹದಿನೈದು ವರ್ಷ ಆಳಿದಂಥ ಆಡಳಿತದ ದರ್ಪ ಏನೈತಲ್ಲ, ಅದೆಲ್ಲರಿಗೆ ಬೇಸರ ಆಗಿಬಿಟ್ಟೈತಿ. ಎಲ್ಲಿ ಹೋಗ್ತೀವೋ, ಯಾವ ಗ್ರಾಮಕ್ಕೆ ಹೋಗ್ತೀವೋ, ಏ ಒಳ್ಳೇದು ಮಾಡೀರಿ ನೀವು, ಯಾಕಂತಂದ್ರೆ ಇಲ್ಲಿವರೆಗೆ ಯಾರೂ ಶೆಡ್ ಹೊಡ್ಯಾಕೆ ತಯಾರಾಗಿದ್ದಿಲ್ಲ, ನೀವು ಶೆಡ್ಡರು ಹೊಡೆದಿರಿ, ನಿಮಗೆಲ್ಲ ನಾವು ಸಹಕಾರ ಐತೆ, ನಮಗೆ ನಮ್ಮದೆಲ್ಲ ಸಹಕಾರ ಕೊಡ್ತೀವಿ, ನೀವು ಮಾತ್ರ ಹಿಂದೆ ಸರಿಬೇಡ್ರಿ ಯಾವುದೇ ಕಾರಣಕ್ಕೂ.
ಬರ್ತಿರ್ತಕ್ಕಂಥ ಹದಿನಾಲ್ಕನೇ ತಾರೀಕಿಗೆ ಭಾಳ ಜನ ಏನ್ರ ಬರ್ತಾರೆ ನಿಮ್ಮ ಹತ್ರ, ಅವ್ರು ಹಂಗೆ ಮಾಡಿಲ್ಲ ಇವ್ರು ಹಿಂಗೆ ಮಾಡಿಲ್ಲ ಅಂತ ಹೇಳ್ತಿದ್ರೆ, ದಯವಿಟ್ಟು ನಾನು ಇವತ್ತು ಕಾರ್ಖಾನೆ ಅಧ್ಯಕ್ಷನಾಗಿ ಗೊಡಚಿ ವೀರಭದ್ರೇಶ್ವರ ಸಾಕ್ಷಿಯಾಗಿ, ತೊರಗಲ ಪರದೇವರ ಸಾಕ್ಷಿಯಾಗಿ, ಕರಿಯಮ್ಮನ ದೇವರ ಸಾಕ್ಷಿಯಾಗಿ, ಇವತ್ತು ಸುನ್ನಾಳ್ ಹನುಮಪ್ಪನ ಸಾಕ್ಷಿಯಾಗಿ ಒಂದು ರೂಪಾಯಿನೂ ಸಹಿತ ಅವ್ಯವಹಾರ ಮಾಡಿಲ್ಲ. ಯಾವುದೇ ವ್ಯವಹಾರ ಮಾಡಿದ್ದ ತನಿಖೆ ಮಾಡಿದರೆ ಅವತ್ತು ನಾನು ರಾಜಕೀಯದಿಂದ ನಿವೃತ್ತಿ ಹೊಂದಿನ ಅಂತ ನಿಮ್ಮಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದೀನಿ ಇವತ್ತಿನ ದಿವಸ. ಯಾಕಂದ್ರೆ ಒಂದು ರೂಪಾಯಿನೂ ಸಹಿತ ನಾ ವ್ಯವಹಾರ ಮಾಡಿಲ್ಲ. ನಾ ಇವತ್ತು ನಾ ಗಾಡಿ ಹತ್ತಿರ್ತಕ್ಕಂಥ ಗಾಡಿ ಬಗ್ಗೆ ಟೀಕಾ ಮಾಡ್ತಾರೆ ಅಂದ್ರೆ ಯಾರಾದ್ರೂ ನಮ್ಮ ಕಾರ್ಖಾನೆ ಒಳಗೆ ಕಾರ್ಖಾನೆ ಸದಸ್ಯರ ಮನೆಗೆ ಮದುವೆ ಕರೆದ್ರಂದ್ರೆ ಆ ಗಾಡಿ ಬಿಟ್ಟು ಬರ್ಬೇಕೇನ್ರಿ? ಯಾರ ಕಾರ್ಖಾನೆ ಸದಸ್ಯರ ಮನೆ ಮನೆಯೊಳಗೆ ಮೈತಾದ್ರಂದ್ರೆ ಅವ್ರ ಮನೆಗೆ ನಾವು ಅಕಸ್ಮಾತ್ ಅವ್ರು ಮಾತಾಡ್ಸಕ್ಕೆ ಬರ್ಬೇಕಾದ್ರೆ ಗಾಡಿ ಬಿಟ್ಟು ಬರ್ಬೇಕೇನ್ರಿ? ಶಿಷ್ಟಾಚಾರದ ಪ್ರಕಾರ ಗಾಡಿಯನ್ನು ಕೊಟ್ಟಿದ್ದಾರೆ, ಆ ಗಾಡಿಯನ್ನು ಹತ್ಕೊಂಡು ಅಡ್ಡಾಡೀನಿ, ಆ ಗಾಡಿ ಹತ್ಕೊಂಡು ಅಡ್ಡಾಡಿ ಸಹಿತ ಅದನ್ನು ದುರ್ಬಳಕೆ ಮಾಡ್ಕೊಂಡಿಲ್ಲ. ಭಾಳ ಜನರು ಅದ್ರ ಮ್ಯಾಗ ಏನೇನೋ ಹೇಳ್ತಿರ್ತಾರೆ.
ಸ್ನೇಹಿತರೆ, ಭಾರೀ ಕುತೂಹಲ ಕೆರಳಿಸಿದಂಥ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಖಾನ್ಪೇಟದಲ್ಲಿರ್ತಕ್ಕಂಥ ಶ್ರೀ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಗೆ ನಡೆದಂಥ ಚುನಾವಣೆಯಲ್ಲಿ Ex M L A Mahadevappa Yadawad ನೇತೃತ್ವದ ಗುಂಪು ಜಾರಕಿಹೊಳಿ ಬೆಂಬಲಿತ ಬಿ ಬಿ ಹಿರೇರೆಡ್ಡಿ ಬಣವನ್ನು ಸೋಲಿಸಿ ನಾಲ್ಕನೇ ಬಾರಿಗೆ ಕಾರ್ಖಾನೆಯ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದುಕೊಂಡಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಕಾರ್ಖಾನೆಯ ಹದಿನೆಂಟು ಸ್ಥಾನಗಳ ಪೈಕಿ ಮಹದೇವಪ್ಪ ಯಾದವಾಡ ಬಣ ಹನ್ನೊಂದು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದರೆ, ಜಾರಕಿಹೊಳಿ ಬೆಂಬಲಿತ ಬಿ ಬಿ ಹಿರೇರೆಡ್ಡಿ ಬಣ ಏಳು ಸ್ಥಾನಗಳಲ್ಲಿ ಗೆಲುವನ್ನು ಪಡೆದುಕೊಂಡು ಪ್ರಬಲ ವಿರೋಧ ಪಕ್ಷವಾಗಿ ಹೊರಹೊಮ್ಮಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಹಿಂದಿನ ಅವಧಿಯಲ್ಲಿ ನಿರ್ದೇಶಕರಾಗಿದ್ದಂಥ ಮಾಜಿ ಶಾಸಕ ಮಹದೇವಪ್ಪ ಶಿವಲಿಂಗಪ್ಪ ಯಾದವಾಡ್, ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಣ್ಣ ಶಿವಲಿಂಗಪ್ಪ ಯಾದವಾಡ್, ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ಗೌಡಪ್ಪಗೌಡ ದ್ಯಾಮನಗೌಡ್ರು, ಈರಪ್ಪ ಶಿವಗೆನಪ್ಪ ಹರಾನಹಟ್ಟಿ, ಬಸವರಾಜ್ ಮಹಾಂತಪ್ಪ ತುಪ್ಪದ್, ಮಹಾದೇವ್ ಅತಾರ್, ಶಶಿಕಲಾ ಬಸವರಾಜ್ ಸೋಮಗೊಂಡ, ಅನ್ನಪೂರ್ಣ ನಿರಂಜನಗೌಡ ಪಾಟೀಲ್, ಚಂದ್ರಶಂಕರ್ ರಜಪೂತ್ ಇವರೆಲ್ಲ ಪುನರಾಯ್ಕೆಗೊಂಡಂಥ ನಿರ್ದೇಶಕರು ಅಂತ ಹೇಳ್ಬೋದು ಸ್ನೇಹಿತರೆ. ಭೀಮಪ್ಪ ಶಿವಪ್ಪ ಬೆಳವಣಿಗೆ ಇವರು ಬೆಳಗಾವಿ ಡಿ ಸಿ ಸಿ ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರು ಹೌದು. ಇವರು ಬಿ ಬಿ ಹಿರೇರೆಡ್ಡಿಯವರ ಕಾಲಕ್ಕೆ ಈ ಕಾರ್ಖಾನೆಯ ಕಟ್ಟುವ ಕೆಲಸದಲ್ಲಿ ಇವರು ತೊಡಗಿದಂಥವರೇ. ಇವರ ಕೊಡುಗೆ ಕೂಡ ಭಾಳ ದೊಡ್ಡದೇ ಇರುವಂಥದ್ದು. ಇವರು ಕಳೆದ ಸಾರಿಯ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರಲಿಲ್ಲ, ಆದರೆ ಈ ಸಾರಿ ಸ್ಪರ್ಧೆ ಮಾಡಿ ಗೆಲುವು ಕಂಡಿರ್ತಕ್ಕಂಥವ್ರು. ಶಿವಾನಂದ್ ಮುಷ್ಟಿಗೇರಿ ಹೊರತಾಗಿ ಹೊಸ ಮುಷ್ಟಿಗೇರಿನವರು ಹೊಸದಾಗಿ ಗೆದ್ದಂಥ ನಿರ್ದೇಶಕರು ಅಂತ ಹೇಳ್ಬೋದು ಸ್ನೇಹಿತರೆ.
ಇನ್ನು jarkiholi ಬೆಂಬಲಿತ ಹಿರೇರೆಡ್ಡಿ ಪೆನಲ್ದಿಂದ ಯಾರ್ಯಾರು ಆಯ್ಕೆಯಾಗಿದ್ದಾರೆ ಅನ್ನೋದನ್ನು ನೋಡೋದಾದರೆ, ಬಸವರಾಜ್ ಹನುಮಂತಪ್ಪ ಹಿರೇರೆಡ್ಡಿ, ಗೋಪಾಲ್ ರೆಡ್ಡಿ ರಾಮಪ್ಪ ಚಿಕ್ಕರೆಡ್ಡಿ ಅಲಿಯಾಸ್ ಸಂಸಿ, ಪರತಗೌಡ ಮಲ್ಲಿಕಾರ್ಜುನಗೌಡ ಮಾಲ್ ಪಾಟೀಲ್, ಪರಪ್ಪಗೌಡ ಫಕೀರಗೌಡ ಪಾಟೀಲ್, ಈರಣ್ಣ ಹನುಮಂತಪ್ಪ ಕಾಮಣ್ಣವರ್, ಭೀಮಪ್ಪ ತಮ್ಮಣ್ಣಪ್ಪ ಬಸಿಡೋಣಿ, ಬಸಪ್ಪ ಶಂಕರಪ್ಪ ಸಿದರೆಡ್ಡಿ ಇವರೆಲ್ಲ ಆಯ ನಿರ್ದೇಶಕರಾಗಿ ಆಯ್ಕೆಯಾಗಿ ಬಂದಂಥವರು ಸ್ನೇಹಿತರೆ. ಡ ವರ್ಗದಿಂದ ಸ್ಪರ್ಧೆ ಮಾಡಿದಂಥ ಬಸಪ್ಪ ಶಂಕರಪ್ಪ ಸಿದರೆಡ್ಡಿ ಅವರು ಯಾದವಾಡ ಬಣದ ಶ್ರೀನಾಥ್ ರಾಜಪ್ಪ ಕರದಿನ್ ಅವರನ್ನು ಕೇವಲ ಒಂದೇ ಒಂದು ಮತಗಳಿಂದ ಸೋಲಿಸಿದ್ದು ಈ ಚುನಾವಣೆಯ ವಿಶೇಷ ಅಂತ ಹೇಳ್ಬೋದು ಸ್ನೇಹಿತರೆ. ಕಳೆದ ಅವಧಿಯಲ್ಲಿ ನಿರ್ದೇಶಕರಾಗಿದ್ದಂಥ ಅಡಿಯಪ್ಪ ಚೆನ್ನಪ್ಪ ಸುರಗ್, ಶಂಕರಗೌಡ ರಾಮನಗೌಡ ಪಾಟೀಲ್, ಶ್ರೀನಿವಾಸ್ ಕರದಿನ್, ದುಂಡಪ್ಪ ನಾಗಪ್ಪ ದೇವರೆಡ್ಡಿ ಮತ್ತು ಬಾಳಪ್ಪ ಬಸಪ್ಪ ಹಂಜಿ, ತಿಪ್ಪಣ್ಣ ಮರಗೋಡಿ ಇವರುಗಳು ಈ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸದೆ ಸೋಲು ಕಂಡಿದ್ದಾರೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ರೈತ ಸಂಘದಿಂದ ತಮ್ಮದೇ ಆದಂಥ ಪ್ರತ್ಯೇಕ ಪೆನಲ್ ಮಾಡಿ ಸ್ಪರ್ಧೆ ಮಾಡಿದಂಥ ಶಂಕರಗೌಡ ಪಾಟೀಲ್ ಅವರು ಒಂದು ಸೀಟ್ ಗೆಲ್ಲದೆ ಶೂನ್ಯ ಸಂಪಾದನೆ ಮಾಡಿದ ಕ್ರೆಡಿಟನ್ನು ಹೊಂದಿರುವಂಥವ್ರು ಸ್ನೇಹಿತರೆ. ರವಿವಾರ ದಿವಸ ಮಧ್ಯರಾತ್ರಿ ಕೌಂಟಿಂಗ್ ಮುಗಿದು ಫಲಿತಾಂಶ ಘೋಷಣೆಯಾದಾಗ ಯಾದವಾಡ ಅವರ ಅಭಿಮಾನಿಗಳು, ಹಿತೈಷಿಗಳು ತಮ್ಮ ನಾಯಕರೊಂದಿಗೆ ಆ ರಾತ್ರಿಯೇ ವಿಜಯೋತ್ಸವ ಆಚರಿಸಿ ಸಂತಸಪಟ್ಟರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಈ ಕಾರ್ಖಾನೆಗೆ ಚುನಾವಣೆಗೆ ಈ ಈ ಸಹಕಾರಿ ಧನಲಕ್ಷ್ಮಿ ಸಹಕಾರಿ ಕ ಸಕ್ಕರೆ ಕಾರ್ಖಾನೆಯ ಚುನಾವಣೆಗೆ ಯಾಕಿಷ್ಟು ಮಹತ್ವ ಬಂತು ಅಂತಂದ್ರೆ ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ಕೂಡ ಕಾರಣ ಅಂತ ಹೇಳ್ಬೋದು ಸ್ನೇಹಿತರೆ. ಅದೇ ಹೆಂಗೆ ಹೇಳ್ತಾರೆ, ಈ ಚುನಾವಣೆ ಡಿ ಸಿ ಸಿ ಬ್ಯಾಂಕಿಗೂ ಸಹಕಾರಿ ಸಕ್ಕರೆ ಕಾರ್ಖಾನೆಗೂ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಹೌದು, ಡಿ ಸಿ ಸಿ ಬ್ಯಾಂಕ್ ಈಗಾಗಲೇ ಚುನಾವಣೆ ಘೋಷಣೆ ಆಗಿರುವಂಥದ್ದು. ಮುಂದಿನ ತಿಂಗಳ ಹತ್ತೊಂಬತ್ತರಂದ ಚುನಾವಣೆ ಆಗುವಂಥದ್ದು. ಕಾಲ ಕಾಲಕ್ಕೆ ಆಯಾ ತಾಲೂಕಿನಿಂದ ಡೈರೆಕ್ಟರ್ಗಳು ಯಾರ್ಯಾರು ಆಗ್ಬೇಕು, ಯಾರ್ಯಾರು ಸ್ಪರ್ಧೆ ಮಾಡಬೇಕು, ಯಾರನ್ನ ವಿರೋಧ ಮಾಡಬೇಕು ಅನ್ನೋ ಚಿಂತನೆಯಲ್ಲಿ ಈಗಾಗಲೇ ಗೋಕಾಕದ jarkiholi ಗುಂಪು ಪ್ರಯತ್ನ ಮಾಡ್ತಾ ಇರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು ಸಂಗತಿ. ಈ ವಿಷಯ ಏನಪ್ಪ ಅಂದ್ರೆ, ಈ ರಾಮದುರ್ಗ ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿಗೆ ಕಳೆದ ಡಿ ಸಿ ಸಿ ಬ್ಯಾಂಕಿನ ರಾಮದುರ್ಗ ಕ್ಷೇತ್ರದಿಂದ ಬಾಲಚಂದ್ರ jarkiholi ಗುಂಪಿನಿಂದ ಹಾಲಿ ನಿರ್ದೇಶಕರಾಗಿದ್ದಂಥ ಶ್ರೀಕಾಂತ್ ಧವನ್ ಅವರ ಹೆಸರನ್ನು ಯಾವಾಗ ಅನೌನ್ಸ್ ಮಾಡ್ರು ಅವಾಗ ಮಲ್ಲಣ್ಣ ಯಾದವಾಡವರು ಕೂಡ ಹಳೆ ಹಳೆ ಕ್ಯಾಂಡಿಡೇಟ್ ಅಂದ್ರೆ ಶ್ರೀಕಾಂತ್ ಧವನ್ ಚೇಂಜ್ ಆಗದಿದ್ದರೆ ನಾನು ಕೂಡ ನಿಲ್ತೀನಿ, ಸ್ಪರ್ಧೆ ಮಾಡ್ತೀನಿ ಅಂಥೇಳಿ ಘೋಷಣೆ ಹೊರಡಿಸ್ಬಿಟ್ರು ಮಲ್ಲಣ್ಣ ಯಾದವಾಡವರು. ಅಂದ್ರೆ ಹಾಲಿ ಕಾರ್ಖಾನೆಯ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ರು ಹಾಗೆ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡವರ ಸಹೋದರವಾಗಿರ್ತಕ್ಕಂಥವ್ರು ಇವರು. ಮತ್ತು ಈ ಹಿನ್ನೆಲೆಯೊಳಗೆ ಅವರು ಆಲ್ರೆಡಿ ಎಲ್ಲ ಪಿ ಕೆ ಪಿ ಎಸ್ ಒಳಗೆ ಪ್ರಚಾರವನ್ನು ಆರಂಭ ಮಾಡಿದಂಥವ್ರು. ಈ ಹಿಂದೆ ಗೆಲುವು ಸಾಧಿಸ್ತಾ ಇದ್ದಂಥ ಗೆಲ್ತಾ ಇದ್ದಂಥ ಶ್ರೀಕಾಂತ್ ಧವನರ ಹಿಂದೆ ಈ ಮಲ್ಲಣ್ಣ ಯಾದವಾಡ್ ಅಂದರೆ ಯಾದವಾಡ್ ಫ್ಯಾಮಿಲಿಯ ಗುಂಪು ಅಭಯಹಸ್ತ ಇದ್ದುದನ್ನು ನಾವೆಲ್ಲ ಮೇಲ್ನೋಟಕ್ಕೆ ಕಂಡು ಬರುವಂಥದ್ದು ಸ್ನೇಹಿತರೆ. ಈ ಸಾರಿ ಏನಾಯ್ತು ಏನೋ ಗೊತ್ತಾಗಿಲ್ಲ. ಅವರವರ ಮಧ್ಯೆ ಶ್ರೀಕಾಂತ್ ಧವನ್ ಮತ್ತು ಯಾದವಾಡ್ ಫ್ಯಾಮಿಲಿ ಮಧ್ಯೆ ಮುನಿಸು ಕ ಕಂಡಿರುವಂಥದ್ದು. ಅವರು ಇವ್ರನ್ನ ಭೇಟಿಯಾಗಿಲ್ಲ, ಇವ್ರು ಅವ್ರನ್ನ ಭೇಟಿಯಾಗಿಲ್ಲ, ಯಾಕೋ ಏನೋ ಗೊತ್ತಿಲ್ಲ. ಅದಕ್ಕಾಗಿ ಅವರು ಧವನರ ಬಗ್ಗೆ ಅಸ ಅಸಮಾಧಾನಗೊಂಡಿದ್ದನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಬಾಲಚಂದ್ರ jarkiholi ಏನು ತಿಳ್ಕೊಂಡ್ರೆ, ನಾವು ಹೇಳಿದ್ರು ಕೂಡ ಮಲ್ಲಣ್ಣ ಯಾದವಾಡ್ ಅವರು ನಾವು ಘೋಷಣೆ ಮಾಡಿದಂಥ ಕ್ಯಾಂಡಿಡೇಟ್ನ ಅವ್ರು ಬೆಂಬಲ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಅವರು ಕೂಡ ಅವ್ರಿಗೆ ಬುದ್ಧಿ ಕಲಿಸೋ ಸಲುವಾಗಿ ಅವರು ಮಲ್ಲಣ್ಣನ ವಿರುದ್ಧ ಒಂದು ಪೆನಲನ್ನು ರೆಡಿ ಮಾಡಿಬಿಟ್ರು. ಕಾರ್ಖಾನೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಬಿ ಬಿ ಹಿರೇರೆಡ್ಡಿಯವರ ಪುತ್ರರಾಗಿರ್ತಕ್ಕಂಥ ಬಸವರಾಜ್ ಹಿರೇರೆಡ್ಡಿ ಹಾಗೂ ಕಳೆದ ಸಾರಿ ಬಿ ಜೆ ಪಿ ಟಿಕೆಟ್ನ ಆಕಾಂಕ್ಷಿತರಾಗಿದ್ದಂಥ ಪಿ ಎಫ್ ಪಾಟೀಲ್ ಅವರು ಸೇರಿದಂತೆ ಹಲವಾರು ಜನ ಲೀಡರ್ಗಳನ್ನ ಕೂಡಿಸಿ ಅವ್ರನ್ನೆಲ್ಲ ರೆಡಿ ಮಾಡಿ ಚುನಾವಣೆಗೆ ನಿಲ್ಲಿಸೇ ಬಿಟ್ಟಿದ್ದರು jarkiholi ಗುಂಪು ಅಂತ ಹೇಳ್ಬೋದು. ಎಸ್ಪೆಷಲಿ ಬಾಲಚಂದ್ರ jarkiholi ಅವರು. ನಾಲ್ಕು ಬಾರಿ ಗೆದ್ದಿರ್ತಕ್ಕಂಥ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡ ಅವರ ಗುಂಪನ್ನು ಸೋಲಿಸಲು ಸ್ಪರ್ಧಿಸಿದ jarkiholi ಬೆಂಬಲಿತ ರೆಡ್ಡಿ ಪೆನಲ್ ಆಡಳಿತ ಬಣದ ನೆಗೆಟಿವಿಟಿಯನ್ನು ಎನ್ಕ್ಯಾಶ್ ಮಾಡಿಕೊಂಡು ಏಳು ಸೀಟುಗಳನ್ನು ಗೆದ್ದುಕೊಂಡಿರುವಂಥದ್ದು ಸ್ನೇಹಿತರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಹಾಲಿ ಶಾಸಕರಾಗಿದ್ದಂಥ ಮಹಾದೇವಪ್ಪ ಯಾದವಾಡ ಅವರಿಗೆ ಕಳೆದ ಸಾರಿ ಕಳೆದ ಇಪ್ಪತ್ತ್ಮೂರರಂದು ನಡೆದಂಥ ಚುನಾವಣೆಯಲ್ಲಿ ಹಾಲಿ ಶಾಸಕರಾಗಿದ್ದರೂ ಕೂಡ ಮಹಾದೇವಪ್ಪ ಯಾದವಾಡ ಅವರಿಗೆ ಬಿ ಜೆ ಪಿ ಪಕ್ಷದಿಂದ ಸ್ಪರ್ಧೆ ಮಾಡಲಿಕ್ಕೆ ಟಿಕೆಟನ್ನು ಸಿಕ್ಕಿರಲಿಲ್ಲ. ಈ ಟಿಕೆಟ್ ಸಿಗದೇ ಇರೋ ಕಾರಣ ಯಾರಪ್ಪ ಅಂದ್ರೆ jarkiholi ಫ್ಯಾಮಿಲಿನ ಅಂತ ತಿಳ್ಕೊಂಡಂಥ ಮಲ್ಲಣ್ಣ ಯಾದವಾಡ ಗುಂಪು ಅವರ ಜೊತೆ ಅಷ್ಟೊಂದು ಒಳ್ಳೆಯ ಸಂಬಂಧವನ್ನು ಇಟ್ಕೊಂಡಿಲ್ಲ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದು ಈ ರೀತಿ ಆದರೆ ನಾವು ಹೇಳ್ದಂಗೆ ಕೇಳಲಿಲ್ಲ ಮಲ್ಲಣ್ಣ ಯಾದವಾಡ ಅವರು, ಅವ್ರನ್ನ ಸೋಲಿಸಿ ಬುದ್ಧಿ ಕಲಿಸ್ಬೇಕಂತ ಹೇಳಿ ಬಾಲಚಂದ್ರ jarkiholi ಅವರು ಕೂಡ ತಾವೇ ಬೆಂಬಲಿಸಿದಂಥ ಬಿ ಬಿ ಹಿರೇರೆಡ್ಡಿ ಪೆನಲನ್ನು ಚುನಾವಣೆಗಿಳಿಸಿ ಅವರಿಗೆ ಎಚ್ಚರಿಕೆ ನೀಡಿದರು ಅಂತ ಹೇಳ್ಬೋದು ಸ್ನೇಹಿತರೆ. ಮಲ್ಲಣ್ಣ ಯಾದವಾಡ ಅವರಿಗೆ ಸೋಲಿನ ರುಚಿ ತೋರಿಸಬೇಕು ಅಂತ ಅಂದಿದ್ದಂಥ ಜಾರಕಿಹೊಳಿಯವರ ಆಶಯ ಈಡೇರದೆ ಹೋದರೂ ಕೂಡ ಏಳು ಸೀಟ್ ಗೆಲ್ಲಿಸುವಲ್ಲಿ ಯಶಸ್ವಿಯಾಗಿದೆ ಅನ್ನೋದೇ ವಿಶೇಷ. ಅಂದ್ರೆ ಇನ್ನು ಮೇಲೆ ಬರಲಿರತಕ್ಕಂಥ ಆಡಳಿತ ಮಂಡಳಿ ಏನೈತಂದ್ರೆ ಪವರ್ಫುಲ್ ವಿರೋಧ ಪಕ್ಷವನ್ನು ಹೊಂದಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಯಾವುದೇ ವಿಷಯವನ್ನು ಆಡಳಿತ ಮಂಡಳಿಯಲ್ಲಿ ಇಟ್ಟ ಪಾಸ್ ಮಾಡಬೇಕಾದ್ರೆ ಪ್ರಬಲವಾಗಿ ಇವರು ಕೂಡ ವಿರೋಧ ಮಾಡ್ತಾರೋ ಅಂತ ಹೇಳುವಂಥದ್ದು ಸ್ನೇಹಿತರೆ. ಇದೇ ರೀತಿ ಅವರು ಟ್ರೆಂಡ್ ಮುಂದುವರೆದ್ರೆ ಮುಂದಿನ ಸಾರಿ ಆಳುವ ಗುಂಪಿನ ನೆಗೆಟಿವಿಟಿ ಏನೈತಿ ಅದನ್ನು ಎನ್ಕ್ಯಾಶ್ ಮಾಡಿಕೊಂಡು ನಾಳೆ ಆಡಳಿತ ಮಂಡಳಿಗೆ ಪೂರ್ಣ ಪ್ರಮಾಣದಲ್ಲಿ ಮೆಜಾರಿಟಿ ಹೊಂದಲಿಕ್ಕೆ ಪ್ರಯತ್ನ ಕೂಡ ಅದು ಮಾಡ್ಬೋದು ಅಂತ ಹೇಳುವಂಥದ್ದು ಸ್ನೇಹಿತರೆ.
ಇನ್ನು ಡಿ ಸಿ ಸಿ ಬ್ಯಾಂಕಿನ ಚುನಾವಣೆಯಲ್ಲಿ jarkiholi ಬೆಂಬಲಿತ ಶ್ರೀಕಾಂತ್ ಧವನ್ ಅವರನ್ನು ಸೋಲಿಸಿ ಗೆಲ್ಲಲೇಬೇಕೆಂದು ಸೀರಿಯಸ್ ಆಗಿ ಪ್ರಚಾರ ಆರಂಭ ಮಾಡಿರ್ತಕ್ಕಂಥ ಮಲ್ಲಣ್ಣ ಯಾದವಾಡ್ ಅವರಿಗೆ ಹಾಲಿ ಶಾಸಕ ಅಶೋಕ್ ಪಟ್ಟಣ್ ಅವರೇ ಅಡ್ಡಗಾಲು ಆಗಿರುವಂಥದ್ದು. ಸ್ನೇಹಿತರೆ, ಡಿ ಸಿ ಸಿ ಬ್ಯಾಂಕಿನ ಚುನಾವಣೆ ಬಗ್ಗೆ ಪಟ್ಟಣ್ ಅವರು ಕೂಡ ಸೀರಿಯಸ್ ಆಗಿರುವುದರಿಂದ ತಾಲೂಕಿನಲ್ಲಿ ಹೊರಗಿನ ತಾಲೂಕಿನವರ ಹಸ್ತಕ್ಷೇಪ ತಪ್ಪ ತಪ್ಪಿಸಲಿಕ್ಕೆ ಮಲ್ಲಣ್ಣ ಯಾದವಾಡ್ ಅವರು ಅಶೋಕ್ ಪಟ್ಟಣ್ ಅವರಿಗೆ ಸಪೋರ್ಟ್ ಕೊಡ್ತಾರೋ ಅಥವಾ ಯಾದವಾಡ್ ಫ್ಯಾಮಿಲಿಯವರು ತಮಗೆ ಮಾಡಿದಂಥ ಉಪಕಾರವನ್ನು ತೀರಿಸಲಿಕ್ಕೆ ಅಶೋಕ್ ಪಟ್ಟಣ್ ಅವರೇ ಮಲ್ಲಣ್ಣ ಯಾದವಾಡ್ ಅವರಿಗೆ ಬೆಂಬಲಿಸ್ತಾರೋ, ಯಾರು ಯಾರನ್ನು ಬೆಂಬಲಿಸ್ತಾರೋ, ಯಾರು ಯಾರನ್ನು ಸಪೋರ್ಟ್ ಮಾಡ್ತಾರೋ, ಯಾರು ಹಿಂತಕ್ಕೋತಾರೋ, ದವನವರು ಗೆಲ್ತಾರೋ ಮಲ್ಲಣ್ಣವರು ಗೆಲ್ತಾರೋ ಅಂದರೆ ಈಗೆಲ್ಲ ಡೆಲಿಗೇಷನ್ ಫಾರ್ಮೆಲ್ಲ ಅದೆಲ್ಲ ಗೊತ್ತಾಗ್ಬಿಡ್ತೈತೆ. ಅದು ಯಾರ ಎಷ್ಟೆಷ್ಟ ಯಾರ್ಯಾರು ಕೊಟ್ಟರು, ಯಾರ ಮುಖಾಂತರ ಕೊಟ್ಟರು ಅನ್ನೋದು ಗೊತ್ತಾಗ್ತೈತಿ. ರಿಸಲ್ಟನ್ನು ಮುಂದಿನ ದಿನಮಾನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ.